ಹಲೋ ಸ್ನೇಹಿತರೆ, ಜಯಲಕ್ಷ್ಮಿಯ ನಮಸ್ಕಾರಗಳು. ಇವತ್ತು ನಾನು ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡೋದು ತೋರಿಸ್ತಾ ಇದ್ದೀನಿ. ಅಕ್ಕಿನ ನೆನೆಸ್ಬೇಕಾಗಿಲ್ಲ, ಉದ್ದಿನಬೇಳೆ ಹಾಕಬೇಕಾಗಿಲ್ಲ, ಅಯ್ಯೋ ನೆನೆಯೋಕೆ ಇಡ್ಲಿಲ್ವಲ್ಲ ಏನಪ್ಪ ಮಾಡೋದು ಅಂತ ಚಿಂತೆ ಮಾಡೋಂಗಿಲ್ಲ. ಅಷ್ಟು ಸುಲಭವಾಗಿ ಬೇಗ ಆಗುವಂಥದ್ದು, ಎಲ್ಲರೂ ಇಷ್ಟಪಡುವಂಥದ್ದು. ಮದುವೆ ಮನೆಗಳಲ್ಲಿ ಸಾಮಾನ್ಯವಾಗಿ ಎಲ್ಲರೂ ತಿಂದೇ ತಿಂದಿರ್ತೀರ. ಹಾಗಾಗಿ ನಾನು ನಿಮಗೆ ಸಬ್ಬಕ್ಕಿ ಇಡ್ಲಿ ಅಂತ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗೂ ಬರುತ್ತೆ, ಕ್ಲೀನಾಗಿರೋದು ಬರುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ನಿಮಗೆ ಯಾವುದೇ ಥರ ಅಕ್ಕಿ ನೆನೆಸ್ಬೇಕಲ್ಲ, ರುಬ್ಬಬೇಕಲ್ಲ ಅನ್ನೋ ತಾಪತ್ರೆ ಇರೋದಿಲ್ಲ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ನೈಲಾನ್ ಸಬ್ಬಕ್ಕಿ ಅಂತ ತೊಗೊಳ್ತಾ ಇದ್ದೀನಿ. ಸಣ್ಣಕ್ಕೆ ನಿಮಗೆ ಹೆಚ್ಚು ಕಮ್ಮಿ ಸಕ್ಕರೆ ಥರ ಇರುತ್ತೆ ಅದು. ನೈಲಾನ್ ಸಬ್ಬಕ್ಕಿ ಅಂತಲೇ ತೊಗೋಬೇಕು. ದಪ್ಪ ಸಬ್ಬಕ್ಕಿಲಿ ಮಾಡೋದಕ್ಕಾಗಲ್ಲ, ಚೆನ್ನಾಗೂ ಕೂಡ ಬರಲ್ಲ. ಈ ಮದುವೆ ಮನೆಗಳಲ್ಲಿ ನೀವು ನೋಡಿದ್ದೀರ, ಸಣ್ಣ ಸಣ್ಣ ಗ್ಲಾಸ್ ಗ್ಲಾಸ್ ಟೈಪಲ್ಲಿ ಇಡ್ಲಿ ಚೆನ್ನಾಗಿ ಆಗ್ತಿರತ್ತೆ, ಆ ಥರ ಇದು ಬರುತ್ತೆ ಆ ಸಬ್ಬಕ್ಕಿ. ಅದ್ರ ಜೊತೆಗೆ ನಾನು ಇಡ್ಲಿ ರವೆ ಕೂಡ ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದು ಕಪ್ಪು, ನಾವು ಯಾವ ಬೌಲಲ್ಲಿ ಏನು ತೊಗೋತೀವೋ ಅದೇ ಅಳತೆಯಲ್ಲಿ ಒಂದು ಬೌಲು ನಾನು ಸಬ್ಬ ಇದು ನೈಲಾನಲ್ಲಿ ತೊಗೊಂಡಿದ್ದೀನಿ. ಹಾಗೆ ಒಂದು ಬೌಲು ಸ ಇಡ್ಲಿ ರವೆ ತೊಗೊಂಡಿದ್ದೀನಿ. ಎರಡೂ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕು. ಆ ರವೆಲಿರುವಂಥ ಒಟ್ಟು ಅದೆಲ್ಲ ಹೋಗೋ ಹಂಗೆ ನೀಟಾಗಿ ಕ್ಲೀನಾಗಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ತೊಳ್ಕೊಬೇಕು. ಎರಡರಿಂದ ಮೂರು ಸಲ ತೊಳ್ಕೊಬೇಕು. ಅದನ್ನು ಮೇಲೆ ತಿಳಿ ಬರುತ್ತೆ. ಈಗ ಎರಡರಿಂದ ಮೂರು ಸಲ ತೊಳೆದು ಆದಮೇಲೆ ನಾನು ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗುವಂಗೆ ಹಿಂಡಿ ಬೇರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಅದರಲ್ಲಿ ನೀರಿದ್ದರೆ ನಮಗೆ ತೆಳು ಆಗಿಬಿಡುತ್ತೆ ಇಡ್ಲಿ. ಹಾಗಾಗಿ ಸಬ್ಬಕ್ಕಿ ಮತ್ತು ರವೆಲಿ ಎರಡರಲ್ಲೂ ಇರುವಂಥ ನೀರಿನ ಅಂಶನ ಹಿಂಡಿ ತಕ್ಕೊಳ್ಬೇಕು. ಇಲ್ಲಿ ನಾವು ನೀರು ಬೇಡ ನಮಗೆ, ಬರೀ ಇದ್ರ ಮಾತ್ರ ತೊಗೊಳ್ಳೋದು. ಈಗೆಲ್ಲ ಮಿಕ್ಸ್ ಆಯಿತು. ಈಗ ನಾನು ಯಾವ ಬೌಲಲ್ಲಿ ತೊಗೊಂಡಿದ್ನೋ ಅದೇ ಬೌಲಲ್ಲಿ ಒಂದೂವರೆ ಕಪ್ಪಷ್ಟು ನಾನು ಮೊಸರು ತೊಗೊಳ್ತಾ ಇದ್ದೀನಿ. ಒಂದೂವರೆ ಅಂದರೆ ಎರಡು ಕಪ್ ಬೇಕಾದ್ರೂ ಹಾಕ್ಕೋಬೋದು. ಮೊಸರು ನೀವು ಇದ್ದಂಗೆ ಯೂಸ್ ಮಾಡ್ಕೊಳ್ಳಿ. ಎರಡು ಬೌಲು ತೊಗೋಬೇಕು. ತೊಗೊಂಡು ಸ್ವಲ್ಪ ರುಚಿಗೆ ಉಪ್ಪಾಕಿ ಇದನ್ನ ಕಲಸಿಟ್ಕೋಬೇಕು. ಇದು ಓವರ್ ನೈಟ್ ನೆನಿಬೇಕು. ರಾತ್ರಿ ನೀವು ಮಲಗೋ ಟೈಮಲ್ಲಿ ಕಲಸಿಟ್ರೆ ಸಾಕು. ಇದನ್ನೇನು ಅಡ್ವಾನ್ಸಾಗಿ ಮಧ್ಯಾಹ್ನದಿಂದಲೇ ಪ್ರಿಪೇರ್ ಮಾಡ್ಕೋಬೇಕು ಅಂತ ಏನಿಲ್ಲ. ರಾತ್ರಿ ಮಲಗುವ ಟೈಮ್ ಮಲಗುವಾಗ ನೀವು ಎರಡು ನಿಮಿಷ ಸ್ಪೆಂಡ್ ಮಾಡಿ ಆರಾಮಾಗಿ ಸಬ್ಬಕ್ಕಿ ಮತ್ತು ಇಡ್ಲಿ ರವೆ ಎರಡೂ ನೀವು ಹಾಕಿ ಮಿಕ್ಸ್ ಮಾಡಿ ಕಲಸಿಟ್ಬಿಡಿ. ನೀಟಾಗಿ ಕಲಿಸ್ಕೊಳ್ಳಿ. ಇದಂತೂ ತುಂಬ ಸುಲಭವಾಗೂ ಇರುತ್ತೆ, ಕ್ಯಾರಿಯರ್ಗೂ ಹಾಕ್ಬೋದು, ನಿಮಗೆ ಬೆಳಗ್ಗೆ ಕೂಡ ಫಾಸ್ಟಾಗಿ ಆಗುತ್ತೆ, ತುಂಬ ರುಚಿಯಾಗೂ ಇರುತ್ತೆ.
ಟಿಫನ್ ಬಾಕ್ಸ್ಗಳಿಗೆಲ್ಲ ತುಂಬ ಈಸಿ ಮಾಡ್ಕೋಬೋದು. ನೋಡಿ, ನೀಟಾಗಿ ಒಂದು ಸಮ ನಾನು ಕಲಸಿದ್ದೀನಿ. ಈಗ ಉಪ್ಪು ಕೂಡ ಹಾಕಿದೆ, ಇವಾಗಲೇ ಹಾಕಿರೋದ್ರಿಂದ ಕ್ಲೀನಾಗಿ ಕ್ಲೋಸ್ ಮಾಡಿ ಇಟ್ಕೊಳ್ಳೋಣ. ಇದು ರಾತ್ರಿ ಮಲಗುವಾಗ ಮಾಡ್ಕೊಳ್ಳೋವಂಥದ್ದು. ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಅದನ್ನ ಓಪನ್ ಮಾಡ್ಕೊಳ್ಳೋಣ. ಈಗ ಇದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ರವೆ ಅಲ್ವಾ, ಎಲ್ಲ ಹರಳಿ ಗಟ್ಟಿಯಾಗಿರುತ್ತೆ. ಈವಾಗ ನೀವು ಮೊಸರು ಬೇಕಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ನೀರು ಹಾಕೇ ಒಂದು ಇಡ್ಲಿ ಹಿಟ್ಟಿನ ಹದಕ್ಕೆ ತಕ್ಕೋಬೇಕು. ಅಂದರೆ ಅಕ್ಕಿ ರುಬ್ಬಿ ನಾವು ಮಾಡ್ಕೋತೀವಲ್ಲ, ಅಷ್ಟು ತೆಳುಗಿರಬಾರ್ದು, ಗಟ್ಟಿಯಾಗೇ ಇರಬೇಕು ಇದು. ಬೇಕು ಅಂದರೆ ಒಂದು ಅರ್ಧ ಕಪ್ಪು ಮೊಸರು ಬಳಸ್ಕೊಳ್ಳಿ, ಇಲ್ಲಾಂದರೆ ಏನೂ ಬೇಡ. ನನಗೆ ಈ ಸಣ್ಣ ಗ್ಲಾಸಲ್ಲಿ ನನಗೆ ಎರಡು ಗ್ಲಾಸಷ್ಟು ನೀರು ಹಿಡೀತು ಕರೆಕ್ಟಾಗಿ. ಚಿಕ್ಕದು ಕಾಫಿ ಕುಡಿಯೋ ಗ್ಲಾಸಲ್ಲಿ ನಾನು ಎರಡು ಗ್ಲಾಸು ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ರವೆ ಎಲ್ಲ ಹರಳಿರೋದ್ರಿಂದ ಗಟ್ಟಿ ಆಗಿರುತ್ತೆ, ನಾವು ಕಲಸಿಟ್ಟಿರೋ ಥರ ತೆಳುಗೆ ಇರೋದಿಲ್ಲ ಅದು. ಈಗ ಇದಕ್ಕೆ ನೀವು ಒಂದು ಚಿಟಿಕೆ ಸೋಡಾ ಹಾಕ್ಕೊಳ್ಳಿ. ಹಾಕದೇ ಇದ್ದರೂ ಹಾಕೋದು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಇಲ್ಲಾಂದರೆ ನಾನು ಒಂದು ಚಿಟಿಕೆ ಸೋಡಾ ಹಾಕ್ತಿದ್ದೀನಿ ಅಷ್ಟೇ. ಇಲ್ಲಿ ಹೀನೋ ಅಂಥದ್ದು ಯಾವುದನ್ನು ಬಳಸಬಾರ್ದು ಇದಕ್ಕೆ, ಏಕೆಂದರೆ ಇಡ್ಲಿ ಇದು ನಾರ್ಮಲಾಗೇ ಸಾಫ್ಟಾಗಿರುತ್ತೆ, ಮೃದುವಾಗಿ ಬರುತ್ತೆ. ಹಾಗಾಗಿ ನೀವೇನು ಮತ್ತೆ ಅದಕ್ಕೆ ಈನೋ ಗೀನೋ ಹಾಕೋದು ಬೇಡ. ಒಂದು ಚಿಟಿಕೆ ನಾನು ಸೋಡಾ ಹಾಕಿದ್ದೀನಿ ಅಷ್ಟೇ. ಇಡ್ಲಿ ಪ್ಲೇಟ್ಗೆ ಒಂಚೂರು ಎಣ್ಣೆ ಹಾಕಿ ಸವರಿಬಿಟ್ಟು ಹಾಕ್ಕೊಳ್ಳೋದು. ನೋಡಿ, ಇಲ್ಲಿ ತುಂಬ ತೆಳುಗಿಲ್ಲ, ಕರೆಕ್ಟಾಗಿ ಬರ್ತಾಯಿದೆ. ಇಷ್ಟಿದ್ರೆ ಸಾಕು ನಿಮಗೆ. ಈಗ ಅಕ್ಕಿ ಹಿಟ್ಟು ರುಬ್ಬಿರೋದೆಲ್ಲ ಇರುತ್ತಲ್ಲ, ಅಷ್ಟೊಂದು ತೆಳು ಬೇಕಾಗಲ್ಲ, ಒಂಚೂರು ಗಟ್ಟಿನೇ ಇರುತ್ತೆ. ನಾವು ಮೊಸರು ಹಾಕಿರೋದ್ರಿಂದ ನಿಮಗೆ ಒಳ್ಳೆ ಟೇಸ್ಟು ಸಿಗತ್ತೆ, ಚೆನ್ನಾಗಿ ಅರಳತ್ತೆ, ಯಾವುದೇ ಥರದ ಹುಳಿ ಏನೂ ಬಂದಿರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ನಾನು ಪ್ಲೇಟ್ಗೆಲ್ಲ ಹಾಕಿ ಜೋಡಿಸ್ಕೊಂಡು ಕುಕ್ಕರಲ್ಲಿ ನಾನು ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ಸ್ವಲ್ಪ ಕುಕ್ಕರ್ಗೆ ನಾನು ಒಂಚೂರು ಹುಣಸೆಹಣ್ಣು ಹಾಕಿದ್ದೀನಿ, ಕಲೆ ಬರಬಾರ್ದು ಬಿಸಿನೀರ್ದು ಅಂತೇಳಿ. ನೀರು ಕುದಿಯೋಕ್ಕೆ ಶುರು ಆದಮೇಲೆ ನೀವು ಇಡ್ಲಿ ಪ್ಲೇಟ್ ಸ್ಟ್ಯಾಂಡನ್ನು ಕುಕ್ಕರ್ಗೆ ಇಡಬೇಕು. ಸ್ವಲ್ಪ ನೀರು ಕುದಿಯೋಂಗೆ ಮಾಡ್ಕೋಬೇಕು. ತಣ್ಣಗಿದ್ದಾಗಲೇ ಇಡೋಕ್ಕೆ ಹೋಗಬೇಡಿ. ನೀರು ಕುದಿಯೋಕ್ಕೆ ಶುರು ಆದಾಗ ಇಟ್ಟು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಸಾಕು. ಮೇಲ್ಗಡೆ ಒಂದು ಲಿಡ್ ಕ್ಲೋಸ್ ಮಾಡಿ. ಮೇಲ್ಗಡೆ ಒಂದು ಗ್ಲಾಸ್ ಕ್ಲೋಸ್ ಮಾಡಿದರೆ ನಿಮಗೆ ಹತ್ತರಿಂದ ಹನ್ನೆರಡು ನಿಮಿಷದಲ್ಲಿ ಇಡ್ಲಿ ರೆಡಿ ಆಗತ್ತೆ. ನೋಡಿ, ಕೈಯಲ್ಲೇ ತೆಗಿಬೋದು, ಯಾವುದೇ ಥರದ್ದು ನಿಮಗೆ ಅಕ್ಕಿ ಇಡ್ಲಿ ಥರ ನಿಮಗೆ ಕಚ್ಕೊಳ್ಳೋದಿಲ್ಲ, ನೀಟಾಗಿ ಬಂದುಬಿಡತ್ತೆ. ತುಂಬಾ ಚೆನ್ನಾಗಿರುತ್ತೆ, ಕ್ಯಾರಿಯರ್ಗೆಲ್ಲ ಬಳಸ್ಬೋದು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.